ವಸ್ತುನಿಷ್ಠವಾದ ಒಂದು ಘಟಕವನ್ನು ಆಧರಿಸಿ ನಾವು ಸಮಾಜವನ್ನು ನೋಡ್ತಾ ಹೋಗ್ತೀವಿ. ಆ ಸಮಾಜದಲ್ಲಿ ಏನಾಗುತ್ತೆ, ಒಂದು ವಿಭಕ್ತವಾಗಿ ಏನಾಗುತ್ತೆ, ಒಡೆದೋಗುತ್ತೆ.
ಶಿಕ್ಷಣ ನನ್ನ ನನಗೆ ಇರಲಿಲ್ಲ ಅಂತಂದರೆ ಕತ್ತಲೆ ಕೋಣೆಯಾಗಿ ಇತ್ತು.
ಇವಾಗ ಅವಿಭಕ್ತ ಅಂತಂದ್ರೆ ನಾಲ್ಕು ತಲೆಮಾರನ್ನ ಒಳಗೊಂಡಿರುವ ಕುಟುಂಬಕ್ಕೆ ಏನಂತ ಕರಿತೀವಿ? ಅವಿಭಕ್ತ ಕುಟುಂಬ ಅಂತ ಕರಿತೀವಿ.
ಇವತ್ತು ಬುಡಕಟ್ಟುಗಳಲ್ಲಿ ಇರುವಂತಹ ಮೂಲಭೂತ ಸಮಸ್ಯೆಗಳು ಅಂತಂದಾಗ ಭೂಮಿ ಇಲ್ಲ, ಮನೆ ಇಲ್ಲ, ಕುಡಿಯೋ ನೀರಿಲ್ಲ, ಕರೆಂಟ್ ಇಲ್ಲ, ಒಂದು ಶಿಕ್ಷಣ ವ್ಯವಸ್ಥೆನೂ ಕೂಡ ಇಲ್ಲ.
ಮುತ್ತು, ಶಾಲೆಗೆ ಹೋಗು.
ಸಂವಿಧಾನಬದ್ಧವಾದ ಮೂಲಭೂತ ಅವಶ್ಯಕತೆಗಳನ್ನು ಪಡ್ಕೋಬೇಕಂದ್ರೆ ಶಿಕ್ಷಣ ನಮಗೆ ಮುಖ್ಯ ಆಗುತ್ತೆ. ನನ್ನ ಹೆಸರು ಡಾಕ್ಟರ್ Divya SR. ನಮ್ಮ ಊರು ಬಂದು ಸೇಬಿನಕೊಲ್ಲಿ. ಇದು ಕೇರಳ Karnataka ಬಾರ್ಡ್ನಲ್ಲಿದೆ. ಇದು ಒಂದು ಅರಣ್ಯ ಆವೃತ ಪ್ರದೇಶ. ಈ ಅರಣ್ಯದಲ್ಲಿ ಇರುವಂತಹ ಕಾಡು ಪ್ರಾಣಿ, ಪಕ್ಷಿಗಳು, ಗಿಡ ಮರಗಳು ಇವುಗಳೇ ನಮಗೆ ಒಂದು ಜೀವಾಳ. ಈ ಜೀವಾಳದ ನಡುವೆ ನಾವು ಬದುಕುಳಿದಂತಹ ಒಂದು ಬುಡಕಟ್ಟು. ನಮ್ಮ ಸಮುದಾಯ ಬಂದು ಪಣಿಯನ್. ನಾನು ಪಿ ಎಚ್ ಡಿ ಮುಗಿಸ್ಕೊಂಡ ತಕ್ಷಣ ರಾಯಚೂರು ವಿಶ್ವವಿದ್ಯಾಲಯ ಸಮಾಜಶಾಸ್ತ್ರ ಅಧ್ಯಯನ ವಿಭಾಗದಲ್ಲಿ ಅತಿಥಿ ಉಪನ್ಯಾಸಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಪಿ ಎಚ್ ಡಿವರೆಗೂ ಬರಬೇಕಾದಾಗ ನನಗೆ ಹಲವಾರು ಸಮಸ್ಯೆಗಳು ಎದುರಾಗಿದೆ. ಶಿಕ್ಷಣವನ್ನು ಹೇಗೆ ಕೊಡಿಸ್ಬೇಕನ್ನೋದು ಒಂದು ಹಂಬಲ ನನ್ನ ತಂದೆ ತಾಯಿಗಳಿಗೆ ಇರಲಿಲ್ಲ. ಯಾಕೆಂದರೆ ಅವರು ಶಿಕ್ಷಣವಂತರಲ್ಲ. ನನ್ನ ತಂದೆ ತಾಯಿ ಕೂಲಿ ಕೆಲಸವನ್ನು ಮಾಡ್ತಿದ್ರು. ಅಂದರೆ ಆ ಕಾಲದಲ್ಲಿ ಜೀತ ಕೆಲಸ ಅನ್ನೋದು ತುಂಬಾ ಇತ್ತು. ಅಂದರೆ ಒಬ್ಬ ಭೂಮಾಲೀಕನ ಮನೆಯಲ್ಲಿ ದಿನವಿಡೀ ದುಡಿದು ಅವರು ಕೊಟ್ಟು ಕೊಡುವಂತಹ ದಿನಗೂಲಿ ಒಂದು ಸೇರು ಭತ್ತ ಅಥವಾ ಅವರು ಮಾಡಿದಂತಹ ಅಡಿಗೆಯನ್ನು ಕೊಟ್ಟು ಕಳಿಸುವಂಥದ್ದು.
ഇതെന്തായാലും ഞാൻ തീർത്തിട്ട് തരാം കേട്ടോ ഈ സാധനം.
Sebinakolli ಹಾಡಿಗೆ ಹಾಡಿಯಲ್ಲಿ ಯಾವುದೇ ರೀತಿಯ ಶಿಕ್ಷಣ ವ್ಯವಸ್ಥೆ ಅನ್ನೋದು ಇರಲಿಲ್ಲ. ಶಿಕ್ಷಣ ವ್ಯವಸ್ಥೆಯನ್ನು ಕೊಡಿಸುವುದರ ಹಿನ್ನೆಲೆಯಲ್ಲಿ ಬುಡಕಟ್ಟು ಕೃಷಿಕರ ಸಂಘ ಮತ್ತು ಜೀವಜಲ ಅನ್ನೋ ಒಂದು ಸಂಘಟನೆ ಈ ಒಂದು ಕಾರ್ಯಕ್ಷೇತ್ರಕ್ಕೆ ಬರುತ್ತೆ. ನಮ್ಮ ಒಂದು ಕಾ ಒಂದು ಹೋಗಿ ಬರುವಂಥ ಚಟುವಟಿಕೆಗಳನ್ನು ನೋಡಿ ಅಲ್ಲಿನ ಕಾರ್ಯನಿರ್ವಾಹಕರು ಏನು ಮಾಡಿದ್ದಾರೆ ಅಂತಂದರೆ, ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಮುಂದಾಗ್ತಿದ್ದಾರೆ, ಇವರನ್ನು ಆಗ ಒಂದು ಗೌರ್ಮೆಂಟ್ ಶಾಲೆಗೆ ತಗೊಂಡೋಗಿ ಸೇರಿಸಿ ಅಂತ ನನ್ನ ತಂದೆ ತಾಯಿಗಳಿಗೆ ಹೇಳ್ತಾರೆ. ನನ್ನ ತಂದೆ ಏನು ಮಾಡ್ತಾರೆ ಅಂತಂದರೆ, ಮಚ್ಚೂರು ಕಿರಿಯ ಪ್ರಾಥಮಿಕ ಶಾಲೆಗೆ ನನ್ನನ್ನು ತಗೊಂಡೋಗಿ ಸೇರಿಸ್ತಾರೆ. ನಮಗೆ ಹೋಗಲಿಕ್ಕೆ ಬರಲಿಕ್ಕೆ ಕಷ್ಟ ಆಗ್ತಿತ್ತು. ಯಾಕಂದರೆ ಆರು ಕಿ ಆರು ಕಿಲೋಮೀಟ್ರ್ ನಮಗೆ ಹೋಗಿ ಬಂದು ಶಿಕ್ಷಣವನ್ನು ಕಲಿಬೇಕಾಗಿತ್ತು. ಅಲ್ಲಿಂದ ಹೋಗುವ ದಾರಿಗಳಲ್ಲಿ ಕಾಡು ಪ್ರಾಣಿಗಳು ಬಂದು ನಿಂತ್ಕೊಳ್ತಿದ್ವು. ಮಳೆ ಆದಾಗಲೂ ಮತ್ತು ಬಿಸಿಲಾದಾಗಲೂ ಇವೆಲ್ಲ ನಮಗೆ ಸಮಸ್ಯೆಗಳೇ ಇದ್ವು. ಹತ್ತನೇ ತರಗತಿ ಆ್ಯನ್ಯುವಲ್ ಎಕ್ಸಾಮ್ ಬರೋಷ್ಟರೊಳಗೆ ನನ್ನ ತಮ್ಮ ಮನೆಯಲ್ಲೇ ಇರುವಂಥ ಕಷ್ಟಗಳನ್ನು ನೋಡಿ ಅವರ ಸಹೋದ್ಯೋಗಿಗಳ ಜೊತೆಗೆ ಕೂಲಿ ಕೆಲಸಕ್ಕೆ ಹೋಗ್ತಾನೆ. ಅದು ಕೇಳಿ ಮತ್ತೆ ನಮಗೆ ಮನೆಯಲ್ಲೇ ಬೇಜಾರಾಗುತ್ತೆ. ಮತ್ತು ನಾವು ಅವನ್ನ ಕರೆಸ್ತೀವಿ, ಮನೆ ಕರೆಸಿ ಯಾಕೆ ಈ ಕೆಲಸ ಮಾಡಿದೆ, ನೀನು ಓದೋಕ್ಕಂತ ಬಿಟ್ಟಿದ್ದಲ್ವ, ನೀನು ಯಾಕೆ ಓದಲಿಲ್ಲ, ನೀನು ಯಾಕೆ ಕೂಲಿ ಕೆಲಸಕ್ಕೆ ಹೋದೆ ಅಂತಂದಾಗ, ಅಪ್ಪ ಅಮ್ಮ ಕಷ್ಟಪಡೋದು ನೋಡಿ ಯಾರು ಒಬ್ಬರು ಓದಿದರೆ ಸಾಕು ಅಂತ ಅವನ ಮನಸ್ಸಲ್ಲಿ ಬರುತ್ತೆ. ಆ ಕಾರಣಕ್ಕಾಗಿ ನಾನು ಕೂಲಿ ಕೆಲಸಕ್ಕೆ ಹೋಗ್ತೀನಿ ಅಂತೇಳಿ ಅವನು ಕೂಲಿ ಕೆಲಸಕ್ಕೆ ಹೋದ. ನಾನೇನು ಮಾಡಿದೆ ಅಂತಂದರೆ, ಮತ್ತೆ ಶಾಲೆಗೆ ಹೋದೆ. ಹೋಗಿ ಎಸ್ ಎಲ್ ಸಿ ಎಕ್ಸಾಮ್ ಬರೆದು ನಾನು ಅದರಲ್ಲಿ ಸೆಕೆಂಡ್ ಕ್ಲಾಸು ಪಾಸ್ ಆಗ್ತೀನಿ. ಎರಡು ಸಾವಿರದ ಹದಿನೇಳು ಆಗಸ್ಟ್ ಹದಿನೇಳು ಹದಿನೇಳಕ್ಕೆ ನನಗೆ ಒಂದು ಫೋನ್ ಬರುತ್ತೆ. ಕನ್ನಡ ಯೂನಿವರ್ಸಿಟಿ ಹಂಪಿಯಲ್ಲಿ M A P H D joins ಕೋರ್ಸ್ಗೆ ಪ್ರವೇಶ ಆಗ್ತಿದೆ, ಯಾರು ಫಲಾನುಭವಿಗಳಿದ್ರೆ ಬಂದು ಜಾಯ್ನ್ ಆಗಿ ಶಿಕ್ಷಣವನ್ನು ಪಡ್ಕೋಬೇಕು ಅಂತೇಳಿ ನೆಟ್ವರ್ಕಿನ ಮೂಲಕ ನನಗೆ ಒಂದು ಮೆಸೇಜ್ ಬರುತ್ತೆ. ಇಲ್ಲ, ಮುಂದಿನ ಕಷ್ಟವನ್ನು ನಾವು ಹೇಗಾದರೂ ಎದುರಿಸೋಣ ಅಂತೇಳಿ ನನ್ನ ತಂದೆ ಮತ್ತು ನನ್ನ ಕುಟುಂಬ ನನಗೆ ಕಳಿಸ್ಕೊಡ್ತಾರೆ ಕನ್ನಡ ಯೂನಿವರ್ಸಿಟಿಗೆ. ಎಮ್ ಎ ಪಿ ಎಚ್ ಡಿಗೆ ಅಂತ ದಾಖಲು ಮಾಡ್ಕೊಳ್ತೀನಿ. ನನಗೆ ಅಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಸೀಟ್ ಇಲ್ಲ ಅಂತೇಳಿ ನನಗೆ ಹೇಳ್ತಾರೆ. ತಳ ಸಮುದಾಯದಿಂದ ಬಂದಂಥ, ಅದರಲ್ಲೂ ಪ್ರಿಮಿಟಿವ್ ಟ್ರೈಬಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ಅವಕಾಶ ಇಲ್ಲ ಅಂತಂದಾಗ ನನಗೆ ತುಂಬ ಬೇಜಾರಾಗುತ್ತೆ. ಆವಾಗ ಏನು ಮಾಡಿದ್ರು ಅಂದರೆ, ನಾವೇನಾದರೂ ಹೋರಾಟ ಮಾಡಿ ತಗೊಳ್ಳೋಣ ಅಂತೇಳಿ ಹೋರಾಟ ಮಾ ಹೋರಾಟದ ಹಿನ್ನೆಲೆಯಲ್ಲಿ ಡ್ರಾ ಅಂದರೆ ಬುಡಕಟ್ಟುಗಳಿಗಾಗಿ ಇರುವಂಥ ಒಂದು ಹಾಸ್ಟೆಲನ್ನು ಕಟ್ಟಿದ್ದಾರೆ. ಆದರೆ ಅಲ್ಲಿ ಬುಡಕಟ್ಟುಗಳ ವಿದ್ಯಾರ್ಥಿಗಳು ಯಾರೂ ಕೂಡಲ್ಲ, ಅಲ್ಲಿ ಬೇರೆಯವರಿಗೆ ಅವಕಾಶವನ್ನು ಮಾಡಿಕೊಡ್ತಿದ್ರು. ಹಾಗಾಗಿ ನಾವು ನನ್ನ ಒಂದು ಸಮಸ್ಯೆಯಿಂದ ಹಾಸ್ಟೆಲ್ಗಾಗಿ ನಾವು ಅವಕಾಶವನ್ನು ನನ್ನ ನನ್ನ ಮೂಲಕನೇ ಮಾಡ್ಕೊಂಡ್ವಿ. ಅಂದರೆ ನಾನು ಕೇವಲ ನಾನು ಒಬ್ಬಳು ಮಾತ್ರ ಅಲ್ಲ ಆ ಒಂದು ಡಾರ್ಮೆಟ್ರಿಯಲ್ಲಿ ಓದಿದ್ದು, ನನ್ನ ಸಹಾಯದಿಂದ ಒಂದು ಇಪ್ಪತ್ತೆಂಟು ವಿದ್ಯಾರ್ಥಿಗಳಿಗೂ ಕೂಡ ಅಲ್ಲಿ ಅವಕಾಶ ಆಯಿತು.
ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ಮೂರರಂದು ರಾಯಚೂರು ವಿಶ್ವವಿದ್ಯಾಲಯ ರಾಯಚೂರು ಸಮಾಜಶಾಸ್ತ್ರ ಅಧ್ಯಯನ ವಿಭಾಗದಲ್ಲಿ ಸಮಾಜಶಾಸ್ತ್ರ ಅಧ್ಯಯನ ವಿಷಯದ ಅತಿಥಿ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಆ ಪಲಾಯನಗೊಂಡ ಕುಟುಂಬಗಳಲ್ಲಿ ಕುಟುಂಬಗಳು ಏನಾಗ್ತವೆ? ಒಡೆದು ಹೋಗುತ್ತೆ. ಯಾವ ಆಧಾರದಲ್ಲಿ ಒಡೆದು ಹೋಗುತ್ತಪ್ಪ ಅಂತಂದರೆ ಅವಿಭಕ್ತ ಮತ್ತು ವಿಭಕ್ತವಾಗಿ ಏನಾಗುತ್ತೆ?
ಪ್ರಕೃತಿಯಲ್ಲಿ ಬೆಳೆದಂಥ ನನಗೆ ರಾಯಚೂರು ಹೇಗೆ ಅನಿಸ್ತಿದೆ ಅಂತಂದರೆ ತುಂಬ ಬಿಸಿಲು ಅನಿಸ್ತಿದೆ, ಮತ್ತು ಅಲ್ಲಿನ ಜನಗಳ ಜನರ ಒಂದು ಒಡನಾಟ ನನಗೆ ಒಂದು ಅಪರೂಪ ಅನಿಸ್ತಿದೆ.
ಒಡೆದು ಹೋಗುತ್ತೆ. ಇವಾಗ ಅವಿಭಕ್ತ ಅಂತಂದರೆ ನಾಲ್ಕು
ನಂತರ ವಿದ್ಯಾರ್ಥಿಗಳ ಜೊತೆ ಯಾವ ರೀತಿ ಕಮ್ಯುನಿಕೇಷನ್ ಮಾಡಬೇಕು ಅಂತಂದಾಗ ನನಗೆ ಭಾಷಾ ಶೈಲಿ ಕೂಡ ನನಗೆ ಪಣಿಯನ್ ಭಾಷೆ ಮತ್ತು ಮಲಯಾಳಂ ಭಾಷೆ ನನಗೆ ಹತ್ರ ಆಗಿರೋದ್ರಿಂದ ಆ ಭಾಷಾ ಶೈಲಿ ಹಿನ್ನೆಲೆ ಒಳಗಡೆ ನಾನು ಕನ್ನಡವನ್ನು ಗ್ರಹಿಸ್ಕೊಂಡು ಹೇಳಬೇಕಾದಾಗ ವಿದ್ಯಾರ್ಥಿಗಳಿಗೂ ಕೂಡ ಎಷ್ಟೋ ಸಮಸ್ಯಾತ್ಮಕವಾಗಿ ಭಾಷೆ ಒಳಗೊಂಡಿದೆ.
ಈಗ ಕೈಗಾರಿಕೆ ಎಲ್ಲಿ ಕಂಡುಬರುತ್ತೆ? ನಗರ ಪ್ರದೇಶದಲ್ಲಿ ಕಂಡುಬರುತ್ತೆ, ಹೌದಾ?
ಆದರೂ ನಾನು ಅಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತಂದರೆ ಅವರ ಜೊತೆಗೆ ನಾನು ಒಬ್ಬಳಾಗಿ ಹೋಗ್ತಾ ಇದ್ದೀನಿ.
ಹಾಗಾದ್ರೆ ತಂದೆ ತಾಯಿ ಒಂದು ವ್ಯವಸ್ಥೆ.
ಎರಡು ಸಾವಿರದ ಇಪ್ಪತ್ತೈದು ಆಗಿದ್ರೂ ಸಹ ಬುಡಕಟ್ಟುಗಳಿಗೆ ಆ ಮನೆ ಇಲ್ಲ, ಆ ಮನೆಯ ಮೊದಲಾಗಿ ಭೂಮಿ ಇಲ್ಲ, ಭೂಮಿ ಇದ್ದರೆ ಮನೆ ಇಲ್ಲ, ಮನೆ ಇಲ್ಲ ಇದ್ದರೆ ಕರೆಂಟ್ ಇಲ್ಲ, ಕರೆಂಟ್ ಇತ್ತು ಅಂದರೆ ಕುಡಿಯೋ ನೀರು ನೀರು ಸಹ ಇಲ್ಲ. ಹಾಗಾಗಿ ಸರ್ಕಾರ ಈ ಬುಡಕಟ್ಟುಗಳ ಶ್ರೇಯಾಭಿವೃದ್ಧಿಗಾಗಿ ಸಹಾಯವನ್ನು ಮಾಡಬೇಕು. ಬುಡಕಟ್ಟು ಸಮುದಾಯಗಳಲ್ಲಿ ಶಿಕ್ಷಣ ಇಲ್ಲದೆ ಇರೋ ಕಾರಣಕ್ಕಾಗಿ ಇವತ್ತು ಸರ್ಕಾರ ನಮಗೆ ಮೂಲಭೂತ ಆದೇಶಗಳನ್ನು ಒದ ಒದಗಿಸ್ತಾ ಇದೆ. ಅದನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋದು ಇವರ ಇವರಲ್ಲಿ ಅರಿವು ಇಲ್ಲದ ಕಾರಣಕ್ಕಾಗಿ ಇವತ್ತು ಮೂಲಭೂತ ಅವಶ್ಯಕತೆಗಳಿಂದ ಹಿಂದುಳಿದಿದ್ದಾರೆ. ಹಾಗಾಗಿ ಇದನ್ನು ಪಡ್ಕೋಬೇಕಂದ್ರೆ ಶಿಕ್ಷಣ ಮುಖ್ಯ ಆಗುತ್ತೆ. ಪಣಿಯನ್ ಬುಡ ಬುಡಕಟ್ಟಿನ ನನ್ನ ಶಿಕ್ಷಣ ಕ್ಷೇತ್ರದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಏನಾದರೂ ಕಷ್ಟಗಳಾಗಿದೆನಾ ಅಥವಾ ಇಲ್ಲ ಅಂತ ತೇ ಕೇಳಲಿಕ್ಕೆ ನಾನು ಮನೆ ಮನೆಗಳು ಕೂಡ ಹೋಗಿ ಅವರ ಸಮಸ್ಯೆಗಳು ಮತ್ತು ಸವಾಲುಗಳು ಏನು ಅಂತ ತಿಳ್ಕೊಂಡು ಹೇಗೆ ಶಿಕ್ಷಣವನ್ನು ಪಡ್ಕೋಬೇಕು ಅನ್ನೋದು ಅರಿವನ್ನು ಮೂಡಿಸ್ತಾ ಇದ್ದೀನಿ. ನನ್ನ ಮುಂದಿನ ಒಂದು ಕನಸು ನನ್ನ ಸಮುದಾಯವನ್ನು ಒಂದು ಶಿಕ್ಷಣದ ಮೂಲಕ ಗುರುತಿಸಬೇಕು, ಸಂವಿಧಾನಬದ್ಧವಾಗಿರುವಂಥ ಹಕ್ಕುಗಳನ್ನು ಪಡ್ಕೋಬೇಕು ಅನ್ನೋದು.